ಹಂಗಂತ ನಾವು ಬಂದೂ ಇಲ್ಲ. ನೀನು ಏನೋ ಸಹಾಯ ಬೇಕಿದ್ರೆ, ಹೆಲ್ಪ್ ಬೇಕಿದ್ರೆ ಖಂಡಿತವಾಗ್ಲೂ ನೀನು ಇಲ್ಲಿ ನೋಡಿ ಸರ್,
ಎಲ್ಲಿ ಬ್ರೋ? ಮೋಸ್ಟ್ಲಿ ಇದೇ ಇರಬೇಕು ಬ್ರೋ ಇದು.
ಕಾಣಿಸ್ತಾ ಬ್ಲಾಕ್ ಎಲ್ಲ ಶಾಡೋ?
ಬೇಡ ಬ್ರೋ. ಏನು ಬ್ರೋ ಅದು?
ಸೊ ಬ್ಲಾಕ್ ಎಲ್ಲ ಕಾಣಿಸ್ತಿದ್ಯಾ?
ಹಾಂ,
ನಂದೀಶ ಏನಾದರೂ ಮಾಡ್ತಾನೆ ಜೀವನದಲ್ಲಿ ಅಥವಾ ಅವನ ಕೈಲಿ ತುಂಬ ಅದ್ಭುತವಾಗಿ ರಿಯಲ್ ಆಗಿ ಗೋಸ್ಟ್ನ ಹಂಟ್ ಮಾಡ್ತಾನೆ ಅನ್ನೋ ನಂಬಿಕೆ ನಿಮ್ಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಸಿಂಪತಿ ಸಬ್ಸ್ಕ್ರೈಬರ್ಸ್ ಎಲ್ಲ ನನಗೆ ಬೇಡ.
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಹಂಗಂತ ನಾವು ಬಂದೂ ಇಲ್ಲ. ನೀನು ಏನೋ ಸಹಾಯ ಬೇಕಿದ್ರೆ, ಹೆಲ್ಪ್ ಬೇಕಿದ್ರೆ ಖಂಡಿತವಾಗ್ಲೂ ನೀನು
ಎಸಿತಾಳೆ ಬ್ರೋ. ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಇದೇ ಮರ ಅನ್ಸುತ್ತೆ ಬ್ರೋ ಇದು. ಇದೇ ಮರ ಇರಬೇಕು ಬ್ರೋ.
ನಿಂಗೆ ನಿಂಗೇನೋ ಸಹಾಯ ಬೇಕಿದ್ರೆ ಕೇಳು. ಸರ್ ಸರ್ ಕಾಣಿಸ್ತಿದ್ಯಾ?
ಹಾಂ,
ಬನ್ನಿ ಇಲ್ಲಿ. ಇಲ್ಲಿ ನೋಡಿ ಸರ್,
ಎಲ್ಲಿ ಬ್ರೋ? ಮೋಸ್ಟ್ಲಿ ಇದೇ ಇರಬೇಕು ಬ್ರೋ ಇದು.
ಕಾಣಿಸ್ತಾ ಬ್ಲಾಕ್ ಎಲ್ಲ ಶಾಡೋ?
ಹಾಂ
ಸ್ಮೋಕ್ ಎಲ್ಲ ಮೂವ್ ಆಗ್ತದೆ ನೋಡಿ ಸರ್.
ಬ್ರೋ, ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಅದೇನೆ.
ನಿಂಗೇನಾದ್ರು ಬೇಕಾ ಸರ್? ನೋಡ್ತಿದ್ದೀರಾ?
ಹಾಂ
ನಿಂಗೇನಾದ್ರು ಬೇಕಾ? ಪ್ರಣೀತಾ, ಪ್ರಣೀತಾ ಕೇಳು,
ಪ್ರಣೀತಾ, ಏನಾದರೂ ಬೇಕು ಅಂದ್ರೆ ಹೇಳಮ್ಮ.
ಏನಾದ್ರು ಬೇಕಾ ಕೇಳಿ ಸಾಯಿ.
ದಯವಿಟ್ಟು ಈ ಥರ ಹಂಗೆಲ್ಲ ಕಲ್ಲೆಸೆದು ಹಾಂ ಇವೆಲ್ಲ ಬೇಡ. ನಿನ್ಗೇನಾದರೂ ನಿನಗೇನಾದರೂ ಸಮಸ್ಯೆ ಆಗಿದ್ರೆ ಬಂದು ಹೇಳೋಕೆ ಪ್ರಯತ್ನ ಮಾಡಮ್ಮ.
ಬಾಯಲ್ಲಿ ಮಾತಾಡಿ, ಎದುರುಗಡೆ ಬಾ ಇಲ್ಲಿ. ಥೂ ಸರ್, ಒಡೆ ಸರ್.
ಹಾಂ,
ಥೂ, ಏನು ಹೇಳ್ತಾ ಇಲ್ಲ ಸರ್, ಸುಮ್ಮನೆ ಹೋಗ್ತಾ ಇದ್ದದು
ಏನಾದರೂ ಹೇಳ್ಕೊಂಡ್ರೆ ನಮಗೂ ಅರ್ಥ ಆಗುತ್ತೆ. ಏನು ಹೇಳಿ ಬ್ರೋ?
ಸರ್. ಏನು ಸೌಂಡ್ ಬರ್ತದೆ ಸರ್ ಅಲ್ಲಿ?
ಹೇಳ್ತಿಲ್ಲ ಬ್ರೋ, ಅವ್ನು ಮೋಸ್ಟ್ಲಿ ಸತ್ತಿದ್ದು ಇದೇ ಅನ್ಸುತ್ತೆ ಬ್ರೋ. ಇದೇ ಮರ ಇರ್ಬೇಕೇನೋ,
ಹಂಗಂತ ಹಂಗಂತ ಇಷ್ಟು ಹಿಂಸೆ ಕೊಡ್ತಾರ ಸರ್?
ಗೊತ್ತಾಗ್ತಿಲ್ಲ ಬ್ರೋ ನನಗಂತೂ. ಹಾಂ
ಸರ್ ಎಲ್ಲೆಲ್ಲ ಮೂವ್ಮೆಂಟ್ ಆಗ್ತದೆ ಸರ್, ಕಾಣಿಸ್ತದೆ ಸರ್.
ಹಾಂ
ಸರ್ ಅಲ್ಲೇನು ಸರ್ ಮೂವ್ಮೆಂಟ್ ಆಗ್ತಿದ್ದು
ಹಾಂ ಬರೀ ಹೆಜ್ಜೆ ಬ್ರೋ.
ಕಾಣಿಸ್ತಾ ನಿಮ್ಗೆ?
ಏನು ಬ್ರೋ ಅದು ಬ್ಲ್ಯಾಕ್ ಶೇಡೋ?
ಕಾಣಿಸ್ತಾ ಸರ್?
ಬರೀ ಹೆಜ್ಜೆ ಕಾಣಿಸ್ತಾ ಏನ್ ಅದು ಬ್ಲ್ಯಾಕ್ ಶೇಡೋ ಕಾಣಿಸ್ತಾ
ಸರ್
ಸೀರಿಯಸ್ಲಿ
ಸೈಲೆಂಟ್ ಬನ್ನಿ, ಸೈಲೆಂಟ್ ಬನ್ನಿ, ಸೈಲೆಂಟ್ ಬನ್ನಿ ಸರ್, ಸೈಲೆಂಟ್ ಬನ್ನಿ ಸರ್.
ಬ್ರೋ.
ಚಾಮರಾಜ್ ಸರ್, ಇದು ಸೀರಿಯಸ್ ನಮ್ಮನ್ನ ಆಟ ಆಡಿಸ್ತಾ ಇದೆ.
ಹಾಂ
ಇದು ಯಾವ ರೀತಿ ರಿಸ್ಕ್ ತಗೋಗುತ್ತೋ ನಮ್ಗೆ ದೇವರಣೆ ಗೊತ್ತಾಗ್ತಾ ಇಲ್ಲ ಸರ್.
ಹಾಂ ಹಾಂ ಪುಟ್ಟಿ ಮಗಂದು ಬ್ಲ್ಯಾಕ್ ಶೇಡೋ ಅಷ್ಟು ಕ್ಲಿಯರ್ ಕಟ್ಟಾಗೆ ಬಂತು ಬ್ರೋ ಅದು. ಪ್ರಣೀತಾ ದಯವಿಟ್ಟು
ಚಾಮರಾಜ್ ಸರ್, ಚಾಮರಾಜ್ ಸರ್ ಬಿಡಿ ಬಿಡಿ, ಅದೇನು ಚಾಮರಾಜ್ ಸರ್
ಬರೋ ಪ್ರಯತ್ನ ಮಾಡಮ್ಮ. ಯಾಕಮ್ಮ ಇಷ್ಟೊಂದು ಅಯ್ಯೋಸೆ ನಮ್ಮನ್ನ?
ಬಿಡಿ ಇವಾಗ ಅದು ನಮ್ಮ ಡ್ಯೂಟಿ
ನಿನ್ನ ಸಮಸ್ಯೆನ ನಿಮ್ಮ ಊರವರು ಯಾರೋ ಗೊತ್ತಿಲ್ಲ, ಪದ್ಮ ಅನ್ನೋರು ನಮ್ಗೆ ಹೇಳ್ ಹೇಳಿದ್ರಿಂದ ಬಂದಿದ್ದೀವಿ.
ಸರ್. ಒಂದು ನಿಮಿಷ ಸರ್, ಇರಿ ಸರ್ ಒಂದು ನಿಮಿಷ, ನನ್ನ ಹತ್ರ ಒಂದು ಐಡಿಯಾ ಇದೆ
ಹಾಂ ಹ್ಞೂ
ಸರ್. ಇವಾಗ
ಹ್ಞೂ
ನನ್ನ ಹತ್ರ ಒಂದು ಐಡಿಯಾ ಇದೆ, ಆಕೆ ಕಷ್ಟ ಏನು ಸುಖ ಏನು ಅಂತ ಸರ್. ಇದು ಲಾಸ್ಟ್ ಟೈಮ್ ನಾನು ಮಂತ್ರಿಸಿದ್ದು ಹಂತ್ರ ಇದು. ಇದು ಕೇಳಿದ್ರೆ ಅದ್ರ ಪಕ್ಕ ಬಾಯಿ ಬಿಟ್ಟೆ ಬಿಡುತ್ತೆ ನಂಬಿಕೆ ಇದೆ ಸರ್ ನನಗೆ.
ಆಂಜನೇಯ ಅಂತ. ಹ್ಞೂ
ಪ್ರಣೀತಾ, ನಿನ್ಗೇನಾದ್ರು ಸಹಾಯ ಬೇಕಾ, ನಿಂಗೆ ಹೆಲ್ಪ್ ಬೇಕಾ, ಏನಾದ್ರು ಹೇಳ್ಕೊಳಂಗಿದ್ರೆ ಖಂಡಿತವಾಗ್ಲೂ ಹೇಳ್ಕೊಬೋದು ಸರ್. ಹೇಳ್ತಾ ಇದ್ದೆ, ಕೇಳಿಸ್ತಿದ್ಯಾ?
ಹ್ಞೂ
ಏನು ಕೇಳ್ತಿದ್ಯಾ ಪ್ರಣೀತಾ, ಅದನ್ನಾದ್ರೂ ಹೇಳ್ಬೇಕಲ್ವಾ ನೀನ್?
ಬ್ರೋ ಹೆಜ್ಜೆ ಸೌಂಡ್ ಕೇಳಿಸ್ತಿದೆಯಲ್ವಾ ಬ್ರೋ?
ಹಾ
ಹೆಜ್ಜೆ ಸೌಂಡು
ಸರ್, ಗೆಜ್ಜೆ ಗೆಜ್ಜೆ ಸೌಂಡು. ಏನು ಕೇಳ್ತಿದ್ಯಾ ಪ್ರಣೀತಾ, ಅದನ್ನಾದ್ರೂ ಹೇಳಮ್ಮ. ಸರ್ ಹೇಳ್ತಾನೆ ಇದೆ ಸರ್, ಏನೋ ಪ್ರಾಬ್ಲಮ್ ಆಗಿರುತ್ತೆ ಸರ್ ಅದಕ್ಕೆ.
ಮಾತಾಡಿ ಬ್ರೋ, ಏನಾದ್ರು ಬಂದರು ನಿಮ್ಮ ಹತ್ರ ಏನಾದ್ರು ಹೇಳ್ಕೊಂತ ಇದು ಇರ್ಬೋದೇನೋ, ಮಾತಾಡಿ.
ಪ್ರಣೀತಾ, ಏನಾದ್ರು ಹೇಳ್ಕೊಳ್ಳೋದು ಇದೆಯಾ ನಿನ್ನ ಹತ್ರ? ಹತ್ರ ಹೆಂಗೋ ಏನಾದ್ರು ಹೇಳ್ಬೇಕಲ್ವಾ ಬಾಯ್ ಬಿಟ್ಟು. ನಿನಗೆ ಶಾಂತಿ ಏನಾದ್ರು ಮಾಡಿಸ್ಬೇಕಮ್ಮ, ಇಲ್ಲಿ ಹೇಳು, ನಿಮ್ಮೂರವ್ರ ಕೈಗೆ ಹೇಳಿ, ಅದನ್ನಾದ್ರೂ ಖಂಡಿತ ಟ್ರೈ ಮಾಡೋಣ. ಶಾಂತಿ ಏನಾದ್ರು ಟ್ರೈ ಮಾಡ್ಬೇಕಾ ಹೇಳು. ಸೊ ನೀನ್ ಏನ್ ಕೇಳಿದ್ರು ಅಳ್ತಾ ಇದೀಯಾ, ನನ್ನ ಕೈಯಿಂದ ಏನು ಸಹಾಯ ಮಾಡೋಕ್ಕಾಗಲ್ಲ. ನಾನು ನೀನ್ ನಿನ್ನ ವಿಚಾರಿಸ್ಕೊಬೇಕು ಅಂತಾನೆ ಬಂದೆ, ನೀನು ಅದಕ್ಕೆ ಸಹಕಾರ ಮಾಡ್ತಾ ಇಲ್ಲ. ನಾನು ಏನ್ ಮಾಡ್ಲಮ್ಮ, ನೀನೇ ಹೇಳು. ಇಲ್ಲ, ನನ್ನ ಕೈಲಿ ಆ ಸಹಾಯ ಮಾಡ್ತಾ ಇದ್ದೆ, ನಾನು ಖಂಡಿತವಾಗ್ಲೂ ಸಹಾಯ ಮಾಡ್ತಾ ಇದ್ದೆ
ಏನಾದರೂ ಹೇಳ್ಕೋದಾದ್ರೆ ಹೇಳ್ಕೊಬೋದು ಬ್ರೋ.
ಸರ್. ಏನು ಹೇಳ್ಕೊತೀರ, ನಾವೇನ್ ಮಾಡಿ ಸಹಾಯನ ಹೇಳಿ ಅಲ್ಲಿ ಇಂಥದ್ದು.
ಏನು ಬ್ರೋ ಅದು?
ಸರ್ ಹುಷಾರ ಬನ್ನಿ ಸರ್, ಹುಷಾರಾಗಿ ಬನ್ನಿ, ಹುಷಾರಾಗಿ ಬನ್ನಿ ಸರ್.
ಹಾಂ, ಈ ಹೆಜ್ಜೆಗಳ ಕಾಟ, ಆ ಕಡೆ ಅವಳ ಕಾಟ.
ಅಮ್ಮ
ಅಪ್ಪ, ಇಲ್ಲಿ ಕೆಳಗಡೆ ಈ ನೆಲದ ಮೇಲೆ ಏನು ಏನು ಹಾವುಗಳಿರುತ್ತೋ ಇನ್ನೊಂದು ಇರುತ್ತೋ ಒಂದೂ ಗೊತ್ತಿಲ್ಲ.
ನನಗೂ ಅದೇ ಭಯ ಆಗ್ತೈತೆ ಸರ್, ನನಗೂ ಹಂಗೆ ಅನಿಸ್ತೈತೆ.
ಹಾಂ
ಯಪ್ಪ ಸರ್, ತಲೆಗೆ ಹೊಡೆದಿದ್ದು ಇನ್ನೂ ನೋವ್ತಾ ಇದೆ ಸರ್ ನನಗೆ.
ಹಾಂ ಹಾಂ ಏನಾಯ್ತು ಬ್ರೋ?
ಸರ್ ಇದ್ಯಾಕೆ ಸರ್ ಮೂವ್ಮೆಂಟ್ ಆಗ್ತೈತೆ?
ಹಾಂ,
ಎಲ್ಲ ಮರಗಳು.
ಅವಳದೇ ಕಿತಾಪತಿ ಬ್ರೋ.
ಪ್ರಣೀತಾ, ನಿನ್ಗೆ ಏನಾದ್ರು ಹೆಲ್ಪ್ ಬೇಕಿದ್ರೆ ಕೇಳಿ ಸಾಯಮ್ಮ, ಅದನ್ಬಿಟ್ಟು ಹಿಂಗೆಲ್ಲ ಹಿಂಸೆ ಕೊಡ್ಬೇಡ. ಸೀರಿಯಸ್ ಆಗಿ ಹೇಳ್ತಾ ಇದೀನಿ ಸರ್.
ಬ್ರೋ
ಥೂ, ಏನ್ ಸರ್ ದರಿದ್ರ ಇದು?
ಭಯಂಕರ ಟಾರ್ಚರ್ ಕೊಡ್ತಾಳೆ ಇವಳು.
ಆ
ಅವಳು ಎಲ್ರಿಗಿಂತನೂ ಭಯಂಕರ ಟಾರ್ಚರ್ ಕೊಡ್ತಾವಳೆ.
ದೇವರಣೆ ಸರ್. ಸರ್ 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 ಏನ್ ಸರ್ ಅದು?
ಹಾಂ, ಏನು ಏನು?
ನಿಮಿಷ ಬನ್ನಿ ಸಮಯ ಸರ್, ಬನ್ನಿ ಸರ್.
ಹಾಂ,
ಅಲ್ಲಿ ಕಾಣಿಸ್ತಿದೆ ಸರ್ ನಿಮ್ಗೆ?
ಏನು ಬ್ರೋ ಅದು?
ಸರ್ ಬ್ಲ್ಯಾಕ್ ಅಲ್ಲಿ ಕಾಣಿಸ್ತಿದ್ಯಾ?
ಹಾಂ,
ಆಡ್ತಾ ಇದೆ ನೋಡಿ ಸರ್,
ಆಡ್ತಿದ್ಯಾ
ನೋಡಿ ಸರ್ ಆಡ್ತಾ ಇದೆ ಅಲ್ಲಿ.
ಬ್ರೋ?
ಯಪ್ಪ ಸರ್, ಸರ್ ಬನ್ನಿ ಸರ್, ಏನ್ ನೋಡೋಣ.
ಹಾಂ
ಸರ್ ಹುಷಾರ್, ಯಾರೋ ಯಾರೋ ಇದ್ದೀರ ಅಲ್ಲಿ? ಹುಷಾರು ಬನ್ನಿ ಸರ್. ಅಮ್ಮ ಯಾರೋ ಇದ್ದೀರ ಅಲ್ಲಿ? ಯಾರು ಇದ್ರೆ ತಿಳ್ಸಪ್ಪ ದೇವ್ರೆ. ಸರ್ ಇದಾಕೋ ತುಂಬಾ ಓವರ್ ಆಗ್ತದೆ ಸರ್ ಇಲ್ಲಿ. ಪ್ರಣೀತಾ, ನಾನು ಹೇಳೋ ಮಾತು ನೀವು ಕೇಳಿಲ್ಲ, ನಿಮ್ಮ ಹಣೆ ಬರ, ನಾನು ಏನ್ ಮಾಡಿ ಸಹಾಯಕ್ಕಾಗಲ್ಲಮ್ಮ. ನಿಮ್ಮ ಜೀವನ ನೀವು ನೋಡ್ಕೊಳ್ಳಿ ಅಷ್ಟೇ. ಶಾಂತಿ ಮಾಡ್ಸೋಣ ಇನ್ನೊಂದು ಮಾಡ್ಸೋಣ ಅಂದ್ರೆ ಹೇಳಿ ನೋಡು. ನಾನ್ ತಲೆ ಕೆಟ್ರೆ ಯಾವ ರೇಂಜ್ ಬೇಕಾದ್ರೆ ಇಳಿದು ಬಿಡ್ತೀನಿ, ನನ್ನ ಹತ್ರ ಇವೆಲ್ಲ ಬೇಡ. ನೀನ್ ಒಳ್ಳೇದಕ್ಕೆ ಹೇಳ್ತಾ ಇದೀನಿ, ನನ್ನ ಹತ್ರ ಇವೆಲ್ಲ ಬೇಡ, ನನ್ನ ಹತ್ರ ಇವೆಲ್ಲ ಬೇಡ. ಆಟ ಆಡ್ತಿದ್ಯಾ ನೀನು?
ಬ್ರೋ, ಅವಳು ಬೇಕು ಬೇಕು ಅಂತ ಅವಳಿಗೆ ಮೋಸ್ಟ್ಲಿ ಇಲ್ಲಿ ಇರೋ ಅವಳಿಗೆ ಇಷ್ಟ ಇಲ್ಲ ಅನ್ಸುತ್ತೆ ಬ್ರೋ ಇಲ್ಲಿ ಇರೋದಕ್ಕೆ ಅವಳಿಗೆ.
ಸರ್ ಹೊರಟೋಣ ಅಂತೀರಾ ಸರ್? ಟೈಮ್ ತುಂಬಾ ಆಯ್ತು ಸರ್.
ಇನ್ನೇನು ಬ್ರೋ, ಏನಾದ್ರು ಅಲ್ಲ, ತಾಳ್ಮೆಯಿಂದ ಕರೆದು ಮಾತಾಡ್ಸೋ.
ಸರ್
ಹಾಂ,
ಸರ್ ಪಕ್ಕ ಅವಳು ಅವಳಿಗೆ ಇಲ್ಲಿ ಇರೋ ಇಷ್ಟ ಇಲ್ಲ ಅನ್ಸುತ್ತೆ ಸರ್.
ಬೇಡ ಬ್ರೋ, ಬನ್ನಿ ಎಕ್ಸಿಟ್ ಆಗೋಣ.
ಸರ್ ಗೆ ಸರ್ ಗೆಜ್ಜೆ ಸೌಂಡ್ ಕೇಳಿಸ್ಕೊಳ್ಳಿ, ಗೆಜ್ಜೆ ಸೌಂಡ್ ಕೇಳಿಸ್ಕೊಳ್ಳಿ
ಹಾಂ, ಹ್ಞೂ ಬ್ರೋ, ಪಕ್ಕಾ ಗೆಜ್ಜೆ ಸೌಂಡೆ.
ಸರ್. ಸರ್ ಬನ್ನಿ ಸರ್, ಒಂದು ನಿಮಿಷ ಬಂದ್ಬಿಡಿ ಸರ್, ಬೇಡ.
ಹಾಂ ನೋಡಿ ಬ್ರೋ, ಹೊರಟೋಣ.
ಪ್ರಣೀತಾ ಹೋಗ್ತಾ ಇದೀವಿ, ನಮ್ಗೇನು ಹೆಚ್ಚು ಕಮ್ಮಿ ಆಗ್ಬಾರ್ದು. ಒಂದ್ ತಿಳ್ಕೊಬಿಡು, ಇಷ್ಟಕ್ಕೆ ಬಿಟ್ಬಿಡ್ತೀವಿ ನಿನ್ನ, ಎಕ್ಸ್ಪೆಕ್ಟೇ ಮಾಡಬೇಡ, ಬಂದೇ ಬರ್ತೀನಿ ಮತ್ತೆ.
ಬೇಡ ಬ್ರೋ. ಬ್ರೋ ಅವಳಿಗೆ ಇಷ್ಟ ಇಲ್ಲ ಅನ್ಸುತ್ತೆ ಬಿಡಿ ಬ್ರೋ.
ಹಾ
ಅವಳ ಕ ಅವಳು
ಸರ್
ಹೇಳ್ತಿಲ್ಲ ಬ್ರೋ, ಅವಳಿಗೆ ಇಷ್ಟ ಇಲ್ಲ ಅನ್ಸುತ್ತೆ, ಅವಳಿಗೆ ಬಿಟ್ಟಾಕಿ. ನಾವು ಇನ್ನೇನು ಮಾಡ್ಕೊಂಡು ಸಾಯೋಣ ಹೇಳಿ.
ಸರ್ ಬನ್ನಿ ಸರ್.
ಬೆಟ್ಟ ಹತ್ತಿ ಇಳಿದು ಅಯ್ಯಪ್ಪ ಏನು ಮಾಡ್ಕೊಂಡು ಸಾಯೋಣ.
ಸರ್ ಅವಳು ಏನ್ ಕಿತಾಪತಿ ಸರ್ ಅಮ್ಮ.
ಹಾಂ ಏನಾದರೂ ಮಾತಾಡ್ತೀನಮ್ಮ ಅಂದರೂ ಅದು ಮಾತಾಡಲ್ಲ. ಏನಾದರೂ ನಿನಗೆ ಮನ್ಸು ಬಿಚ್ಚಿ ಹೇಳೋದಿದ್ರೆ ಹೇಳಮ್ಮ ಅಂದ್ರೆ ಅದು ಹೇಳಲ್ಲ.
ಏನು ಹೇಳ್ತಾ ಇಲ್ಲ ಸರ್, ನಾನು ಏನ್ ಮಾಡಿ ಸಾಯ್ಲಿ ಹೇಳಿ. ಪ್ರಣೀತಾ, ಇಷ್ಟು ಹಿಂಸೆ ಕೊಡ್ಬಾರ್ದು ಪ್ರಣೀತಾ. ಹೋಗ್ತಾ ಇದೀವಿ ಅಂದ್ಮೇಲೆ ನೀನು ತಿಗಾ ಬಿಟ್ಕೊಂಡಿರ್ಬೇಕಲ್ವಾ? ನಾವು ಹೋಗ್ತಾ ಇದೀವಿ ಇರೋ. ಸರ್
ಹ್ಞೂ
ಸರ್
ಹ್ಞೂ ಹಾಂ ಹಾಂ
ಚಾಲ ಸರ್, ಕನ್ಫರ್ಮ್ ಇಲ್ಲಿ ಇರೋಲ್ಲ ಯಮ್ಮಂಗೆ ಇಷ್ಟ ಅನ್ಸುತ್ತೆ ಸರ್. ಬನ್ನಿ ಸೀರಿಯಸ್ ಬೇಡ, ಹೊಂಟೋಣ ಸರ್.
ಓಕೆ ಬ್ರೋ. ಬ್ರಾ ಹಾಂ ಬೇಡ ಬ್ರೋ, ಬೇಡ ಬೇಡ ನಡ್ರಿ ಬ್ರೋ.
ಸರ್ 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 ಬನ್ನಿ ಸರ್. ಸರ್ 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 ಅಮ್ಮ ಸರ್ ಬನ್ನಿ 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 ಸರ್. ಸರ್ ಸರ್
ಇಷ್ಟ ಇಲ್ಲ ಅನ್ಸುತ್ತೆ ಬ್ರೋ.
ಬನ್ನಿ ಸರ್. ಸರ್ ಬಂದ್ಬಿಡಿ ಫ್ರೆಂಡ್ಸ್. ಇಲ್ಲಿ ಎಂಡಿಂಗ್ ಬಿಟ್ಕೊಳಕ್ ಆಗ್ತಾ ಇಲ್ಲ, ಹೊರಗಡೆ ಹೋಗಿ ಎಂಡಿಂಗ್ ಬಿಟ್ಕೊಡ್ತೀನಿ. ಸರ್ ಸರ್ ಬಂದ್ಬಿಡಿ. ಯಪ್ಪ ಏನ್ ಸರ್ ಇದು? ಯವ್ವ ಯವ್ವ. ಸರ್ ಸರ್ ಬನ್ನಿ.
ಹಾಂ ಬೇಡ ಬ್ರೋ, ಈ ಕಡೆ ಲೆಫ್ಟ್ ಹೊಂಟೋಣ, ಈ ಕಡೆ ಲೆಫ್ಟ್ ಹೊಂಟೋಗೋಣ
ಹಾ ಹಾ ಸರಿ ಬನ್ನಿ ಸರ್, ಬಂದ್ಬಿಡಿ ಸರ್. ಹ್ಞೂ
ಬನ್ನಿ
ಹಾಂ ಅಬ್ಬ ಸರ್ ವೆಹಿಕಲ್ ಇದೆ ನಮ್ಮದು. ಹಾಂ ಸರ್ ಸರ್ ವೆಹಿಕಲ್ ಎಲ್ಲಿ?
ಬ್ರೋ.
ವೆಹಿಕಲ್ ಎಲ್ಲಿ ಸರ್ ನಮ್ಮದು?
ನಮ್ಮ ಬೈಕ್ಗಳ ಕಾಣಿಸಿರೋಲ್ಲ ಬ್ರೋ ಇಲ್ಲಿ
ಹಾಂ ಹೌದು.
ಬ್ರೋ.
ಹಾಂ
ಆ ಕಡೆ ಬೇಡ, ಈ ಕಡೆ ಬನ್ನಿ ನೋಡೋಣ ಬ್ರೋ.
ಯಾವ ಕಡೆ?
ಈ ಕಡೆ ಈ ಕಡೆ
ಬಲಗಡೆ ಎಡಗಡೆನಾ?
ಎಡಗಡೆ, ನಾನು ಎಡಗಡೆ ಬನ್ನಿ, ಈ ಕಡೆ ಬನ್ನಿ, ಎಡಗಡೆ ಬನ್ನಿ,
ಎಲ್ಲಿ ಸರ್?
ಎಡಗಡೆ ಎಡಗಡೆ ಬನ್ನಿ ನೋಡೋಣ ಅಲ್ಲಿ.
ಸರ್ ಮಿಸ್ ಆಗಿದೀವಿ ಸರ್ ನಾವಿಲ್ಲಿ.
ಹಾಂ
ಚಾಮರಾಜ್ ಸರ್ ದೇವರಡೆ ಮಿಸ್ ಆಗಿದೀವಿ ನಾವು.
ಹಾಂ ಬನ್ನಿ ಬ್ರೋ.
ನಮ್ಮ ದೇವ್ರೆ
ಯಪ್ಪ
ಎಲ್ಲಿ ಸರ್?
ನಮ್ಮ ಕೈಲಾಗಲ್ಲಪ್ಪ ಇಂಥದ
ಸರ್ ಅಮ್ಮ ಸರ್ ಬನ್ನಿ.
ಅಬ್ಬ ಬ್ರೋ, ಫಸ್ಟು ಬೈಕ್ ಹತ್ರ ಹೊರಟೋಣ.
ಎಲ್ಲಿ ಸರ್?
ಯಾವ ಜಾಗ ಬಂದಿದ್ದೀವಿ ಸರ್ ನಾವು?
ಇಲ್ಲಿ ನೋಡ್ರಿ, ನಾವು ಎಲ್ಲಿ ಬಂದು ಎಲ್ಲಿ ಹೋದ್ವು ಅಂತ ಒಂದು ಗೊತ್ತಾಗ್ತಿರಲ್ಲ ಬ್ರೋ. ಇಲ್ಲಿ ಟೈಮ್ ನೋಡಿ ಬ್ರೋ ಎಷ್ಟು ಅಂತ ಟೈಮ್ ನೋಡಿ
ಪದ್ಮ ಅವರೇ ನಮ್ಮನ್ನ ಹಾ ಸರ್, ಎರಡು ಮೂವತ್ತೈದು ಎರಡು ಮೂವತ್ತೈದು ಸರ್.
ಬ್ರೋ.
ಬೈಕಲ್ಲಿದೆ ಸರ್,
ಈ ಕಡೆ ಲೆಫ್ಟು ಬನ್ನಿ, ಫುಲ್ ಲೆಫ್ಟಿಗೆ ಹೋಗೋಣ ಮೇಲಕ್ಕೆ. ಇಲ್ಲಿಲ್ಲ ಬ್ರೋ, ಅಲ್ಲಿ ಬೇಡ
ಬೈಕಲ್ಲಿದೆ ಸರ್.
ಬ್ರೋ, ಈ ಕಡೆ ಇರೋದವು.
ಥೂ, ನಡೀರಿ ಮತ್ತೆ. ಎಲ್ಲೂ
ಓ ನೋಡಿ ಬ್ರೋ, ಹೂಳ ಹೆಂಗಾಗ್ತೈತೆ.
ಸೌಂಡ್ ಎಲ್ಲೆಲ್ಲ ಬರ್ತದೆ. ಬನ್ನಿ ಸರ್, ಸುಮ್ಮನೆ ಫಸ್ಟ್ ಇದು ಬಚಾವಣ. ಬಿಡಲ್ಲ ಅಂತ ಸರ್, ಇದೊಂದು ಸರಿ ದೇವರಣ್ಣ ಬಿಡಲ್ಲ ಸರ್. ಗುಂಡಿ ಸರ್, ದೊಡ್ಡ ಗುಂಡಿ ಸರ್ ಅದು.
ಅದೇ ನಡಿ ನಡಿ ಬ್ರೋ, ನೆಗಿರಿ ನೆಗಿರಿ.
ಹಾ ಸರ್, ಒಂದು ನಿಮಿಷ. ಅಯ್ಯಪ್ಪ,
ಎಲ್ಲೋ ಬಂದು ಎಲ್ಲೋ ಹೊಂಟೋದಲ್ಲ ಬ್ರೋ ಇಲ್ಲಿ.
ಅಯ್ಯೋ ಸರ್, ಬನ್ನಿ ಬದಲು ಸರ್, ಓಡೋಕೆ ಆಗ್ತಿಲ್ಲ, ಬನ್ನಿ ಸರ್ ಕೈಯಲ್ಲಿ. ಯಪ್ಪ, ಉಶ್ ಉಶ್ ಥೂ. ಸರ್, ಇದೆಲ್ಲ ಬಂದು ಸರ್, ಇದೆಲ್ಲ ಬಂದು ತಗ್ಲಾಕ ಬಿಟ್ಟಿಲ್ಲ ಸರ್ ನಾವು. ಬಚಾವ್ ಬಂದು. ಯಪ್ಪ ದೇವ್ರೆ, ಹುಷಾರ ಬನ್ನಿ. ಅಬ್ಬ, ಬೈಕಾದ್ರೆ ಬಂದ ಸರ್. ಅಮ್ಮ, ಯಪ್ಪ ಯಪ್ಪ, ಈಗ ಬರ್ ಬಂದಿದೆ ಹೆಚ್ಚು. ಇಷ್ಟು ಹಿಂಸೆ, ಇಷ್ಟು ವಧೆಗಳು ನಾನೆಲ್ಲೂ ತಿಂದಿರಲ್ಲ. ಆದರೂ ಎದ್ರಕೊಂಡು ಎದ್ರಕೊಂಡಿರೋವಂಥ ವಿಷಯ ಏನಿಲ್ಲ. ಬಟ್ ಆ ಹುಡುಗಿ ಆತ್ಮಕ್ಕೆ ಶಾಂತಿ ಸಿಕ್ಕಿರಲ್ಲ, ನಾವು ಕೂಡ ಅಬ್ಸರ್ವ್ ಮಾಡಬೇಕು. ಇವ್ರ ಹತ್ರ ಕೇಳ್ಕೊಳ್ಳೋದು, ಇವ್ರ ಹತ್ರ ಮಾತಾಡು ಮಾತಾಡಿ ಹೋಗ್ತೀನಿ ನಾನು. ಈ ವಿಡಿಯೋ ನೋಡ್ ನೋಡ್ತಿರ್ತಾರೆ ಇವರು, ನಾನು ಖಂಡಿತವಾಗ್ಲೂ ನನಗೆ ಗೊತ್ತು. ಪದ್ಮ ಅವ್ರು ಈ ವಿಡಿಯೋ ನೋಡ್ತಿರ್ತೀರ. ಪದ್ಮ ಅವರೇ, ನಿಮ್ಮ ಊರವ್ರಿಗೆ ಹೇಳಿ ಇದಕ್ಕೇನು ಶಾಂತಿ ಮಾಡಿಸ್ಬೇಕು ಖಂಡಿತವಾಗ್ಲೂ ಮಾಡಿಸಿ. ಒಂದು ಹೆಣ್ಮಗಳು ಪ್ರೀತಿ ಮಾಡೋದು ತುಂಬ ಅದ್ಭುತವಾಗಿ ಪ್ರೀತಿ ಮಾಡ್ತಾಳೆ. ಆ ಹುಡುಗ ಅದನ್ನ ಅರ್ಥ ಮಾಡ್ಕೋಬೇಕಿತ್ತು. ಇಷ್ಟ ಇಲ್ಲದ ಹುಡುಗನಿಗೋಸ್ಕರ ಈಕೆ ಆ ಥರ ಮಾಟ ಮಂತ್ರ ಮಾಡಿಸಿದ್ರು ತಪ್ಪೇ ಇರ್ಬೋದು. ಬಟ್ ಹಾಗಂತ ಈಕೆ ಪ್ರಾಣನೇ ಹೋಗಿದೆ. ಪ್ರಾಣ ಹೋದ್ಮೇಲೆ ಏನು ಮಾಡೋಕ್ಕಾಗಲ್ಲ, ಅದಕ್ಕೊಂದು ಬೆಲೆ ಇದೆ ಅಲ್ವಾ? ಸೊ ಖಂಡಿತವಾಗ್ಲೂ ಈಗ ಏನು ಶಾಂತಿ ಮಾಡಿಸ್ಬೇಕು, ಆತ್ಮಶಾಂತಿ ಮಾಡಿಸ್ಬೇಕು ಅಂತ ಮಾಡಿಸ್ಬೇಕು. ಅದನ್ನ ನಿಮ್ಮ ಊರವ್ರ ಹತ್ರ ಡಿಸ್ಕಷನ್ ಮಾಡಿ ಖಂಡಿತವಾಗ್ಲೂ ಮಾಡಿಸಿ. ರಿಕ್ವೆಸ್ಟ್ ನಂದು. ಬೇರೆ ಯಾವ ಹುಡುಗರಿಗೂ ನಾವೇನೋ ಸ್ವಲ್ಪ ದೇವಸ್ಥಾನದೆಲ್ಲ ಇಟ್ಟಿದ್ದೋ ನಮಗೇನಾಗಿಲ್ಲ. ಬೇರೆ ಹುಡುಗರು ಬಂದಿದ್ರೆ ಬದುಕ್ತಿದ್ದೋ ಅನ್ನೋ ಚಾನ್ಸೇ ಇಲ್ಲ. ಫೇಕ್ ಅನ್ನೋರು ಅಥವಾ ಇನ್ನೊಂದು ಇನ್ನೊಂದು ಹೇಳೋರು ಹೇಳ್ತಿರ್ತಾರೆ, ಕಮೆಂಟ್ಸ್ ಹಾಕೋರು ಹಾಕ್ತಿರ್ತಾರೆ, ನನಗೆ ಅದೇನಿಲ್ಲ. ನಾನು ಪ್ರತಿ ಸರಿ ಹೇಳ್ದಂಗೆ ಈ ಸರಿ ಕೇಳ್ಕೊಳ್ಳೋದು ಒಂದೇ, ನಂದೀಶ ಏನಾದರೂ ಮಾಡ್ತಾನೆ ಜೀವನದಲ್ಲಿ ಅಥವಾ ಅವನ ಕೈಲಿ ತುಂಬ ಅದ್ಭುತವಾಗಿ ರಿಯಲ್ ಆಗಿ ಗೋಸ್ಟ್ನ ಹಂಟ್ ಮಾಡ್ತಾನೆ ಅನ್ನೋ ನಂಬಿಕೆ ನಿಮ್ಗಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಮ್ ಸುಮ್ಮನೆ ಸಿಂಪತಿ ಸಬ್ಸ್ಕ್ರೈಬರ್ಸ್ ಎಲ್ಲ ನನಗೆ ಬೇಡ. ಇಲ್ಲ ಖಂಡಿತವಾಗ್ಲೂ ಅವ್ನ ಕೈಲಿ ಸಾಧ್ಯ ಇದೆ, ಅವನೇನಾದ್ರು ಮಾಡ್ತಾನೆ ಅನ್ನೋ ನಂಬಿಕೆ ಇದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಂಪಲ್ ಆಗಿ, I mean sympathy ಎಲ್ಲ ಬೇಡ ಅಂತ ಹೇಳ್ತಾ ಫೈನಲ್ ನಾನು ಹೇಳೋದೊಂದೇ, ಆ, ಪ್ರೀತಿ ಮಾಡ್ತಿದ್ದಾರಾ ಇಲ್ವಾ ಅಂತ ಪ್ರೀತಿ ಮಾಡದೆ ಮೊದಲೇ ಹೋಗಿ ಹೇಳ್ಬಿಡಿ. ಒಂದು ಸೈಡ್ ಲವ್ ಮಾಡಿಕೊಂಡು ನಾಳೆ ದಿನ ಟೈಮ್ ಇರೋದ್ಮೇಲೆ ಈ ಥರ ಎಲ್ಲ ಆಗ್ತವೆ. ನಿಮ್ಮ ಪ್ರೀತಿ ಆಯ್ತಾ ಹೇಳ್ಬಿಡಿ, ಒಪ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದಲ್ವಾ. ನೀವು ಹೇಳ್ಬಿಟ್ರೆ ಅವ್ರು ಒಂದು ಆನ್ಸರ್ ಹೇಳ್ತಾರೆ, ಹ್ಞೂ ಸರಿ ಅಥವಾ ಇಲ್ಲ ಅಂತ. ನೀವೇನು ಹೇಳ್ದೆ ಮನ್ಸಲ್ಲಿ ಕೊರಗಿದ್ರೆ ಅವನೇ ನಿಮಗೂ ಇದೇ ಪರಿಸ್ಥಿತಿ, ಪ್ರಣೀತಗೆ ಆದ ಪರಿಸ್ಥಿತಿ ನಿಮಗೂ ಬಂದ್ಬಿಡುತ್ತೆ. ಹಾಗೆ ಮಾಡ್ಕೋಬೇಡಿ ಅಂತ ಹೇಳ್ತಾ, ಸೊ ವಿಡಿಯೋ ಕೊನೆವರೆಗೂ ನೋಡೋದಕ್ಕೆ ಎಲ್ಲರಿಗೂ thanks ಅಂತ ಹೇಳ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋ ಒಂದು ಚಾಲೆಂಜಿಂಗ್ ವಿಡಿಯೋ, ಸಖತ್ತಾಗಿದೆ, ಸಖತ್ತಾಗಿರುತ್ತೆ, ಇನ್ನೂ ಹೋಗಿಲ್ಲ ನಾನು, ಆ, ಸಖತ್ತಾಗಿರುತ್ತೆ. ಆ, ಆ, ಇನ್ನೊಂದೇನೋ ಹೇಳೋದು ಮರ್ತೆ. ಆ, ಅದೇ ಇನ್ನು ಮುಂದೆ ಸಬ್ಸ್ಕ್ರೈಬರ್ಸ್ ಚಾಲೆಂಜಸ್ ತೊಗೊತಾ ಇದೀನಿ. ನೀವು ಸಬ್ಸ್ಕ್ರೈಬರ್ಸು ಪ್ಲೇಸು ಮತ್ತು ಆ ಪ್ಲೇಸ್ ಬಗ್ಗೆ ಎಲ್ಲ ಎಕ್ಸ್ಪ್ಲೇಷನ್ ಮಾಡಿ ಪ್ಲೇಸ್ ಅಡ್ರೆಸ್ ತಿಳಿಸಿದ್ರೆ ಅದೇ ಪ್ಲೇಸ್ ಬಂದು ಹಂಟ್ ಮಾಡೋ ವ್ಯವಸ್ಥೆ ಮಾಡ್ತೀನಿ. ಅಲ್ಲೇನು ಇದೆ ಏನಿಲ್ಲ ಅನ್ನೋದನ್ನ ಖಂಡಿತವಾಗ್ಲೂ ಕಂಡು ಹಿಡಿದೇ ಹಿಡಿತೀನಿ, ಬಿಡಲ್ಲ. ಸೊ ವಿಡಿಯೋ ಕೊನೆವರೆಗೂ ನೋಡೋದಕ್ಕೆ thanks, love you, love you all. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಎಲ್ಲರೂ. Thank you.